ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಸಂಖ್ಯೆಗಳ ಬಗ್ಗೆ ಹೇಳ್ತೇನೆ. ಸಂಖ್ಯೆಗಳ ಬಗ್ಗೆ ತುಂಬ ಜನ ಕೇಳ್ತಾ ಇರ್ತೀರಿ, ಮೆಸೇಜ್ ಮಾಡ್ತಾ ಇರ್ತೀರಿ, ಕಮೆಂಟ್ ಮಾಡ್ತಾ ಇರ್ತೀರಿ. ಸರ್, ಸಂಖ್ಯೆಗಳು ಹೇಗೆ ವರ್ಕ್ ಆಗುತ್ತೆ, ಕ್ಲಾಸ್ ಅಟೆಂಡ್ ಮಾಡಂದರೆ ಟೈಮ್ ಇಲ್ಲ ಅಂತೀರಿ, ಮತ್ತು ಸೊಲ್ಯೂಷನ್ ಕೊಡೋದೇ ಒಂದು ದಾರಿ ಉಳಿಯುತ್ತೆ. ಇವತ್ತು ನಾನು ಒಂದು ಸಂಖ್ಯೆಗಳ ಬಗ್ಗೆ ಹೇಳ್ತೇನೆ. ಒಂದು ಸಂಖ್ಯೆ ಹೇಗೆ ವರ್ಕ್ ಆಗುತ್ತೆ, ಯಾರು ಇವ್ರನ್ನೊಟ್ಟಿಗೆ ಇರಬೇಕು, ಯಾರೊಟ್ಟಿಗೆ ಇರಬಾರ್ದು, ಒಂದೊಂದಾಗಿ ಹೇಳ್ಕೊಡ್ತೇನೆ. ಒಂದು ಸಂಖ್ಯೆ ಹೇಗೆಂದರೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಈ ಎಲ್ಲ ಸಂಖ್ಯೆಗಳನ್ನು ಪ್ರತಿಯೊಂದು ಕೂಡಿಸಿದರೆ ಕೊನೆಯಲ್ಲಿ ಬರೋದು ಡೆಸ್ಟಿನಿ ನಂಬರ್ ಒಂದು. ಈ ಒಂದು ನಂಬರ್ ಇದ್ದವ್ರನ್ನ ಯಾವ್ಯಾವ ಕ್ವಾಲಿಟಿಗಳಿರುತ್ತೆ ಅನ್ನೋದನ್ನು ಹೇಳ್ತೇನೆ ನೋಡಿ. ಈ ಒಂದು ಒಂದು ನಂಬರ್ ಏನಿದೆಯಲ್ಲ, ಇವರು ಒಂಥರ ಒರಿಜಿನೇಟರ್ ಅಂತ ಹೇಳ್ಬೋದು. ಹಾನೆಸ್ಟ್ ಇರ್ತಾರೆ, ಗುಡ್ ಲೀಡರ್ ಇರ್ತಾರೆ, ಅರೋಗೆಂಟು, ತುಂಬ ಸ್ಟಬ್ಬರ್ನು, ಗುಡ್ ಪ್ಲ್ಯಾನರ್ ಅನ್ಬೋದು, ಇಂಡಿಪೆಂಡೆಂಟ್ ವ್ಯೂಸ್ ಜಾಸ್ತಿ ಇರುತ್ತೆ. ಇಂಥವ್ರು ನಿಮ್ಮ ಹತ್ರ ಕೆಲಸಕ್ಕಿದ್ರೆ ನಾಲ್ಕು ದಿವಸ ಅಷ್ಟೇ ಇರೋದವರು, ಅದಕ್ಕಿಂತ ಹೆಚ್ಚಿಗೆ ದಿವಸ ಇರಲ್ಲ. ಅಡ್ಮಿನಿಸ್ಟ್ರೇಟರ್ ಲೀಡರ್ಶಿಪ್ ಕ್ವಾಲಿಟಿ ಸಖತ್ತಾಗಿರುತ್ತೆ ಇವರಲ್ಲಿ. ಇವರು ಬಂದುಬಿಟ್ಟು ನೇಚರೇ ಇವ್ರದ್ದು ಬಿಸ್ನೆಸ್ ಮಾಡಲಿಕ್ಕೆ ಅಂತ ಇರುತ್ತೆ. ಇವರು ಏನು ಮಾಡಿದ್ರಲ್ಲ ರಿಕ್ಷಾ ಓಡಿಸ್ತಾರೆ, ಬಟ್ ಯಾರು ಕೆಳಗಡೆ ಕೆಲಸ ಮಾಡಲ್ಲ ಅವರು. ಇದೇ ಒಂದು ಸಮಸ್ಯೆ ಅವ್ರದ್ದು. ಸಮಸ್ಯೆ ಅನ್ನೋದ್ರೂ ಇವ್ರದ್ದು ಸನ್ನಿಂದ ಇವ್ರು ಇನ್ಫ್ಲುಯೆನ್ಸ್ ಆಗಿರುವಾಗ ಈ ಸಮಸ್ಯೆಗಳು ಬಂದೇ ಬರುತ್ತೆ. ಬ್ರಿಲಿಯಂಟ್ ಇರ್ತಾರೆ, ಮತ್ತು ಡಿಫೀಟ್ ಇವ್ರಿಗೆ ಸಮಸ್ಯೆ ಏನಂದರೆ ಯಾರಾದರೂ ಸೋಲ್ಸ್ಬಿಟ್ರೆ ಇವರು ತಡ್ಕೊಳಕ್ಕಾಗಲ್ಲ. ಇವರು ಸಕ್ಸಸ್ ಬೇಡ ಅವ್ರಿಗೆ, ಬರೀ ಗೆಲ್ಲಬೇಕಷ್ಟೇ. ಇವರು ಗೆಲ್ಲೋ ಸಮಸ್ಯೆ, ಗೆಲ್ಲುವಂಥ ಒಂದು ಯೋಚನೆ ಬಿ ಹೋದಾಗ ಸಕ್ಸಸ್ಸು ಬೇಡ ಅಂದ್ಬಿಡ್ತಾರೆ ಅವರು. ಈ ಆ ಥರದ್ದು ಗುಣದವರು. ಇವರು ಬಿಸ್ನೆಸ್ ಬಂದುಬಿಟ್ಟು ಯಾವುದು ಫೀಲ್ಡ್ಗೆ ಎಂಟ್ರ್ ಆದರೆ ಒಳ್ಳೇದಂದರೆ ಇವರು jewellery, gold, medical, medicines, army, ಮತ್ತು ಈ ಸೈಂಟಿಫಿಕ್ ಎಕ್ವಿಪ್ಮೆಂಟ್ಸು ಎಲ್ಲ ಬರುತ್ತಲ್ಲ, ಪೇಪರು, ಕ್ಲೋತು, ಗ್ರೇನ್ಸು, ಇದರಲ್ಲಿ ಮಾಡ್ಬೋದು. ಮತ್ತು ಕಬ್ಬಿಣ ಅಂಗಡಿಗಳಲ್ಲಿ ಕೆಲಸ ಮಾಡ್ಲಿಕ್ಕೆ ಹೋಗ್ಬಾರ್ದು. ಇನ್ನೊಂದು ಹೇಳಲಿಕ್ಕೊಂಡ್ರೆ ತುಂಬ ಮುಗಿಯಲ್ಲ ಇವತ್ತಿದು. ಸೊ ಇವರು ಬಂದುಬಿಟ್ಟು ಮ್ಯಾರೇಜ್ ಪರ್ಪಸ್ ಯಾರಿಗೆ ಸೆಲೆಕ್ಟ್ ಮಾಡ್ಬೋದು ಅಂದರೆ ಒಂದು ಮೂರು ಐದು ಒಂಬತ್ತು ಇವ್ರಿಗೆ ಆರಾಮ್ಸಾಗಿ ಫ್ರೆಂಡ್ಸು ಆಗ್ತಾರೆ, ಇವರೊಟ್ಟಿಗೆ ಮಿಂಗಲು ಆಗ್ತಾರೆ. ಐದು ನಂಬರ್ ಎಲ್ಲೊಟ್ಟಿಗೆ ಮಿಕ್ಸ್ ಆಗುತ್ತೆ ಬಿಡಿ, ಅದೇನಿಲ್ಲ. ಮತ್ತು ಇನ್ನು ಹೇಳ್ತೇವೆ ಏನು ಏನು ಸಮಸ್ಯೆ ಅಂದರೆ, ಈಗ ಬೆಂಗಳೂರಲ್ಲಿ ನೀವು ಒಂದು ಹೆಸರನ್ನ ಚೇಂಜ್ ಮಾಡ್ಲಿಕ್ಕೆ ಹೋದರೂ ಕೂಡ ಐದು ಸಾವಿರ ಹತ್ತು ಸಾವಿರ ಚಾರ್ಜ್ ಮಾಡ್ತಿದ್ದಾರೆ. ನಂಗೆ ತುಂಬ ಬೇಜಾರು ಅನ್ಸುತ್ತೆ. Ayushyamandalam ಏನು ಮಾಡುತ್ತೆ ಅಂದರೆ ಒಂದು ಇದ್ರ ಬಗ್ಗೆ ಎಜುಕೇಷನ್ ಕೊಡುತ್ತೆ. ಎಜುಕೇಷನ್ ಕೊಡಲಿಕ್ಕೆ ಟೈಮ್ ಇಲ್ಲ ನನಗೆ, ನನಗೆ ಟೈಮ್ ಸಿಗ್ತಾ ಇಲ್ಲ, ಕನ್ಸಲ್ಟೇಷನ್ ಮಾಡಿ ಅಂತ ಕನ್ಸಲ್ಟೇಷನ್ ಕೊಡ್ತೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಸ್ಟಾರ್ಟ್ ಆಗಿಲ್ಲ. ನೀವು ಆ್ಯಪಲ್ಲಿ Ayushyamandalam ಅಂತ ಸರ್ಚ್ ಮಾಡಿ, ಅಲ್ಲಿ ಕನ್ಸಲ್ಟೇಷನ್ ಒಂದು ಬ್ಲಾಕ್ ಓಪನ್ ಮಾಡ್ತಿದ್ದೇವೆ ಈಗ. ಇನ್ನೊಂದು ಇನ್ನೊಂದು ಎರಡು ವಾರ ಮೂರು ವಾರದಲ್ಲಿ ಬರುತ್ತೆ. ಸೊ ಅಲ್ಲಿ ಏನು ಮಾಡ್ತೇವೆ ಅಂದರೆ ನಿಮಗೆ ಹೆಸರುಗಳು, ನಿಮ್ಮ ಹೆಸರುಗಳು ಹೇಗೆ ವರ್ಕ್ ಆಗುತ್ತೆ, ನಿಮ್ಮ ಡೇಟ್ ಆಫ್ ಬರ್ತ್ ಮೇಲೆ ಹೇಗೆ ಮ್ಯಾಚ್ ಆಗುತ್ತೆ, ಹೆಸರು ಚೇಂಜ್ ಮಾಡಬೇಕೋ ಇಲ್ವೋ, ಮತ್ತು ಕಲರ್ numerology ಅಂದರೆ ಬಣ್ಣಗಳ ಸಂಖ್ಯೆಗಳನ್ನು ಕೊಡ್ತೇವೆ. ಬಣ್ಣಗಳ ಸಂಖ್ಯೆ ಬೇರೆ, ಸಂಖ್ಯೆ ಶಾಸ್ತ್ರ ಬೇರೆ, ಎರಡು ಬೇರೆ ಬೇರೆನೆ. ನಂಬರ್ ಒಂದಿದ್ದವರು ಮೊಬೈಲ್ ಸ್ಕ್ರೀನಲ್ಲಿ ಪರ್ಪಲ್ ಕಲರ್ ಅದನ್ನ ಹಾಕ್ಕೊಳ್ಳಿ. ನಿಮಗೆ ವೇಟ್ ಜಾಸ್ತಿ ಇದ್ದರೆ ವೇಟ್ ಕಡಿಮೆ ಆಗುತ್ತೆ, ವೇಟ್ ಹೆಚ್ಚಿಗೆ ಇದ್ದರೂ ವೇಟ್ ಕಡಿಮೆ ಆಗುತ್ತೆ, ವೇಟ್ ಕಡಿಮೆ ಇದ್ದರೆ ವೇಟ್ ಹೆಚ್ಚಿಗೆನೂ ಆಗುತ್ತೆ. ಒಂಥರ ಪಾಸಿಟಿವ್ ಎಲ್ಲ ನಿಮಗೆ ರಿಸಲ್ಟ್ಗಳು ಬರ್ತಾ ಹೋಗುತ್ತೆ. ಯಾವಾಗ ನಿಮ್ಮ ಸಮಸ್ಯೆಗಳು ಬಗೆಹರುತ್ತೋ ಆ ನಂಬರ್ನ ತೆಗೆದುಬಿಡಿ, ಕಂಟಿನ್ಯೂಸ್ ಇಟ್ಕೊಳ್ಳೋದು ಬೇಡ. ಇದನ್ನು ನೀವು ಫಾಲೋ ಮಾಡಿ. ಇದು ಯಾರ್ಯಾರು ಒಂದು ನಂಬರ್ ಇದೆಯೋ ಅವರನ್ನು ಡೇಟ್ ಆಫ್ ಬರ್ತ್ ನೋಡಿ, ಕರೆಕ್ಟಾಗಿರುತ್ತೆ. ಇದೊಂಥರ ಒಳ್ಳೆ ಸೈನ್ಸು. ಸಮಸ್ಯೆ ಏನಂದರೆ ಇದನ್ನ ಆಧ್ಯಾತ್ಮಿಕ ಮತ್ತು ಸೈನ್ಸ್ ಎರಡು ಕೂಡಿಸ್ಬಿಟ್ಟಿದ್ದಾರೆ. ಇದನ್ನು ಯಾರಾದರೂ ಕಲಿಬೋದು. ನೀವೇನಾದರೂ ಕಲಿಬೇಕಾಗಿದ್ದರೆ ನಮ್ಮ ಆಯುಷ್ಯ ಮಂಡಲಮಿಂದ ನಮ್ಮ Ayushyamandalam ಟೆಲಿಗ್ರಾಮ್ ಗ್ರೂಪ್ ಹೋಗಿ Ayushyamandalam ಅಂತ ಸರ್ಚ್ ಮಾಡಿ ಬರುತ್ತೆ. ನಮ್ಮ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಯಾರಿಗೆ ಯಾವ ಹೆಸರಿಡಬೇಕು, ಯಾವ ಹೆಸರನ್ನು ಅವ್ರಿಗೆ ಎನರ್ಜಿ ಬರುತ್ತೆ, ಮತ್ತು ಕಲರ್ numerology ಯಾವ್ದು ಇಟ್ಟರೆ ಅವ್ರಿಗೆ ಒಳ್ಳೆಯದು, ಮೂರನೇದಾಗಿ ಯಾವ ಸಂಖ್ಯೆಗಳು ಅವ್ರಿಗೆ ಸೂಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ಕನ್ಸಲ್ಟೇಷನ್ ಕೊಡ್ತೇವೆ. ಈಗ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇನ್ನೊಂದು ಸ್ವಲ್ಪ ಸ್ಟಾರ್ಟ್ ಆಗುತ್ತೆ. ನೀವು ಏನು ಮಾಡಬೇಕಂದ್ರೆ Ayushya Mandalam ಪ್ಲೇಸ್ಟೋರಲ್ಲಿ ಹೋಗಿ ಸರ್ಚ್ ಮಾಡಿ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನಿಮ್ಮ ಸೊಲ್ಯೂಷನ್ಗೆ ತುಂಬ ಕಡಿಮೆ ದರದಲ್ಲಿ, ಯಾಕಂದರೆ ಈಗ ಮ ಈಗ ನಾನು ನೋಡ್ತಿದ್ದೇನೆ ಬೆಂಗಳೂರಲ್ಲೆಲ್ಲನೂ ಒಂದು ಹೆಸರು ಚೇಂಜ್ ಮಾಡಲಿಕ್ಕೆ ಐದು ಸಾವಿರ ಹತ್ತು ಸಾವಿರ ಚಾರ್ಜ್ ಮಾಡ್ತಿದ್ದಾರೆ. ನನಗಷ್ಟು ಸರಿ ಅನಿಸ್ತಾ ಇಲ್ಲ. ಸೊ ನಾವೇನು ಮಾಡ್ತೀವಿ ಅಂದರೆ ಇದನ್ನು ಜನರಿಗೆ ಒಂದು ಕಲಿಸ್ಕೊಡೋಣ, ಯಾರು ಯಾರಿಗೆ ಕಲೀಲಿಕ್ಕೆ ಮನಸ್ಸಿಲ್ವೋ ಅವ್ರಿಗೆ ಕನ್ಸಲ್ಟೇಷನ್ ಮಾಡುವ ತುಂಬ ಕಡಿಮೆ ದರದಲ್ಲಿ. ನಮಸ್ತೆ.